ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳದವಂತ ತಿಳ್ಕೊಂಡು ದಾರ್ಶನಿಕರು ಹೇಳಿದ್ದಾರೆ. ಆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವಾಗಿರತಕ್ಕಂಥ ಜೀವಿ ಮನುಷ್ಯ ಜೀವಿ. ಯಾಕ ಮನುಷ್ಯ ಜೀವಿಗೆ ಶ್ರೇಷ್ಠ ಅಂತ ಕರೆದ್ರು? ಯಾಕ ಒಂದಿಷ್ಟು ಮನುಷ್ಯನಿಗೆ ಅಷ್ಟು ಗೌರವ ಅದ ಅನ್ನುವಂಥದ್ದನ್ನು ಹೇಳಿದರು ಅಂತ ಕೇಳಿದರೆ, ಯಾವ ಪ್ರಾಣಿ ಪಶು ಪಕ್ಷಿಗಳಿಗೆ ವಿಚಾರ ಮಾಡುವಂತಹ ಮನಸ್ಥಿತಿ ಇಲ್ಲವೋ, ಸತ್ಯಾಸತ್ಯತೆಯನ್ನು ಕುರಿತು ನಿರ್ಣಯಿಸುವಂಥ ಬುದ್ಧಿಶಕ್ತಿ ಇಲ್ಲವೋ, ಮಾತನಾಡುವಂಥ ಕಲೆ ಇಲ್ಲವೋ, ಅವೆಲ್ಲವೂ ಯಾರ ಬಳಿ ಅದಾವು? ಮನುಷ್ಯನ ಬಳಿ ಅದಾವು. ಇವ ವಿಚಾರ ಮಾಡುವಂಥ ಮನಸ್ಸನ್ನೂ ಹೊಂದಿದಾನ, ಹೌದು ಅಲ್ಲ ನಿರ್ಣಯ ಮಾಡುವಂಥ ಬುದ್ಧಿಶಕ್ತಿಯನ್ನೂ ಹೊಂದಿದಾನ. ಆ ಬಳಿಕ ಒಂದಿಷ್ಟು ಚಲೋ ಮಾತುಗಳನ್ನು ಆಡುವಂತಹ ಕಲೆಯನ್ನು ಹೊಂದಿದಾನ. ಈ ದೃಷ್ಟಿಯಿಂದ ಮನುಷ್ಯನಿಗೆ ಶ್ರೇಷ್ಠ ಜೀವಂತ ತಿಳ್ಕೊಂಡು ಬಲ್ಲವರು ಹೇಳಿದ್ದಾರೆ. ಇಂಥ ಅದ್ಭುತವಾಗಿರತಕ್ಕಂಥ ಮಾತನಾಡುವ ಕಲೆಯನ್ನು ಮಹಾದೇವ ಮನುಷ್ಯನಿಗೆ ಕೊಟ್ಟ ನಂದ ಬಳಿಕ ಏನು ಮಾಡೋದು? ಒಂದಿಷ್ಟು ಸುಂದರ ಸುಂದರ ಮಾತುಗಳನ್ನು ಆಡ್ಕೋತ ಇರೋದು ಜೀವನದ ತುಂಬೆಲ್ಲ. ನಮ್ಮ ಜೀವನ ಸುಂದರ ಆಗಬೇಕಾಗಿತ್ತು ಅಂದ್ರೆ, ಜೀವನದ ಸೊಬಗ ಹೆಚ್ಚಾಗಬೇಕಾಗಿತ್ತು ಅಂದ್ರೆ, ನಮ್ಮ ಬದುಕು ಭವ್ಯತೆಯನ್ನು ಹೊಂದಬೇಕಾಗಿತ್ತು ಅಂದ್ರೆ ಒಂದಿಷ್ಟು ಮೃದುವಾದ ಮಧುರವಾದ ನುಡಿಗಳನ್ನು ಆಡು ಮನುಷ್ಯನೇ ಅಂತ ತಿಳ್ಕೊಂಡು ಜ್ಞಾನಿಗಳು ಹೇಳಿದ್ದಾರೆ. ಮಾತಂದ್ರೆ ಬರೀ ಮಾತಲ್ಲ, ಅಲ್ಲಮರಂತಾರ, ಮಾತೆಂಬುದು ಜ್ಯೋತಿರ್ಲಿಂಗ. ನಮ್ಮ ದೇಶದೊಳಗೆ ಭಾರಾ ಜ್ಯೋತಿರ್ಲಿಂಗ ಅಂತದವು, ಕೆಲವರು ನೋಡಿರಬಹುದು. ಹನ್ನೆರಡು ಜ್ಯೋತಿರ್ಲಿಂಗಗಳದವಂತ ಹೇಳಿದ್ದಾರೆ. ಈಗ ಹನ್ನೆರಡು ಜ್ಯೋತಿರ್ಲಿಂಗ ನಾವು ದರ್ಶನ ಮಾಡಬೇಕಾಗಿತ್ತಂದ್ರೆ, ನೋಡಬೇಕಾಗಿತ್ತಂದ್ರೆ ಭಾಳ ಶ್ರಮ ಪಡ್ಬೇಕು, ಕಷ್ಟ ಪಡ್ಬೇಕು. ಜ್ಯೋತಿ ಅಂದ್ರೆ ಬೆಳಕ, ಲಿಂಗ ಅಂದ್ರೆ ಪರಮಾತ್ಮ. ಪರಮಾತ್ಮ ಅಧಿಕ ಜ್ಯೋತಿ is equal to ಎರಡು ಒಂದೇ.
ಜ್ಯೋತಿ ಅಂದ್ರೂ ದೇವರ, ಪರಮಾತ್ಮನಿಗೂ ದೇವರ ಅಂತ ಕರೀತಾರೆ. ಈಗ ಇಸ್ಲಾಂ ಧರ್ಮದೊಳಗೆ ಹೇಳ್ತಾರೆ ಅವರು ಏನು, ಅಲ್ಲಾ ನೂರ್ ಹೈ ಅಂತಾರೆ. ಕ್ರೈಸ್ತರಂತಾರ ಗಾಡ್ is light. ನಿಜಗುಣರು ಹಿಂದೂಗಳು ಹೇಳಿದರು ಏನು, ಜ್ಯೋತಿ ಬೆಳಗುತ್ತಿದೆ ವಿಮಲಂಪರಂ ಜ್ಯೋತಿ ಬೆಳಗುತ್ತಿದೆ. ಇವರು ಕನ್ನಡದೊಳಗೆ ಜ್ಯೋತಿ ಬೆಳಗತದಂದರು, ಅವರು ಇಂಗ್ಲೀಷದೊಳಗೆ ಲೈಟ್ ಅಂತ ಕರೆದ್ರು. ಲೈಟ್ ಅಂದ್ರೆ ಬೆಳಕ ಅಲ್ಲ, ಅಲ್ಲಾ ನೂರ್ ಹೈ ಅಂತ ಅವರು ಕರೆದ್ರು. ನೂರ್ ಅಂದ್ರೆ ಬೆಳಕ. ಅವರು ತಮ್ಮ ಭಾಷೆಯೊಳಗೆ ಹೇಳಿದರು, ಇವರು ಇವ್ರ ಭಾಷೆಯೊಳಗೆ ಹೇಳಿದರು. ಹಿಂದೂಗಳು ತಮ್ಮ ಭಾಷೆಗೆ ಬಂದಂಗೆ ತಾವು ಹೇಳಿದರು. ಭಾಷೆ ಬೇರೆ ಇರಬಹುದು, ಭಾವ ಮಾತ್ರ ಒಂದೇ. ಅಲ್ಲ ಅಂದರು ಅವನೇ, ಅಲ್ಲಮ ಪ್ರಭುದೇವಂದರು ಅವನೇ, ರಾಮ್ ಅಂದರು ಅವನೇ, ರಹೀಮ ಅಂದರು ಅವನೇ. ಇರಾವ ಒಬ್ಬ ಒಬ್ಬನಿಗೆ ತಮಗ ಬೇಕಾದ ಹೆಸರುಗಳಿಂದ ಕರೆದು ಸಂತೋಷ ಪಟ್ರಲ್ಲ. ಹಾಗೆ ಜ್ಯೋತಿರ್ಲಿಂಗ ಅಂದ್ರೆ ಬೆಳಕಿದ್ದಂಗೆ. ಅಂಥ ಬೆಳಕನ್ನು ಕಣ್ಣು ತುಂಬ ನೋಡಿ ಸಂತೋಷ ಪಡಬೇಕಾಗಿತ್ತು ಅಂದ್ರೆ ಹನ್ನೆರಡು ಜ್ಯೋತಿರ್ಲಿಂಗ ಕಾಣಬೇಕಾಗಿತ್ತಂದ್ರೆ ಎಷ್ಟು ಕಷ್ಟಪಡಬೇಕು. ಅದಕ್ಕೆ ಅವ್ರು ಅಲ್ಲಮರಂತಾರ, ಆ ಜ್ಯೋತಿರ್ಲಿಂಗ ದರ್ಶನ ಆದ ಬಳಿಕ ನಿನಗೆಷ್ಟು ಆನಂದ ಆಗ್ತದ, ಸಂತೋಷ ಆಗ್ತದ, ಅದೇ ಆನಂದ ಪರಮ ಸಂತೋಷ ಮಹಾತ್ಮರ ನುಡಿ ಕೇಳಿದ್ರೆ ಸಾಕು, ಅಷ್ಟೇ ಆನಂದ ಆಗ್ತದಂತ ಹೇಳಿದ್ರು ಅವರು. ಅವರ ಮಾತಂದ್ರೆ ಬೆಳಕ ಇದ್ದಂಗ, ಬಲ್ಲವರ ನುಡಿಗಳಂದ್ರೆ ಬೆಳಕಿದ್ದಂಗ, ಜ್ಯೋತಿದ್ದಂಗ. ಅದಕ್ಕೆ ಪ್ರಭುದೇವ್ರಂತರು ಮಾತೆಂಬುದು ಜ್ಯೋತಿರ್ಲಿಂಗ. ಅದಕ್ಕೆ ಸುಮ್ಮ ಬಂದಂಗ ಮಾತಾಡಕ ಹೋಗಬೇಡ. ಮಾತಿನ ಮಹತ್ವವನ್ನು ಕುರಿತು ಒಂದಿಷ್ಟು ತಿಳಿದುಕೊಂಡು ಮಾತನಾಡೋದನ್ನು ಕಲಿ ಮನುಷ್ಯನೇ ಅಂತ ತಿಳ್ಕೊಂಡು ಹೇಳಿದಾರ. ಹನ್ನೆರಡನೇ ಶತಮಾನದೊಳಗೆ ಬಾಚಿ ಕಾಯಕದ ಬಸವಯ್ಯ ಅಂತ ಒಬ್ಬ ಶರಣರಿದ್ರು. ಬಾಚಿ ಕಾಯಕ ಅಂದ್ರೆ ಗೊತ್ತಾಗ್ತದಲ್ಲ, ಕಮ್ಮಾರ ಅಂತಾರಲ್ಲ, ಕಮ್ಮಾರ ಅಂತಾರೋ ಬಡಿಗಾರ ಅಂತಾರೋ? ಹಾಂ, ಬಡಿಗಾರ. ಅವ್ರು ಏನು ಕಾಯಕ ಅಂತ ಕೇಳಿದ್ರೆ ಮರದ ದಿನ್ನಿ ಮ್ಯಾಲ ಕಾಲಿಟ್ಟು ಬಾಚಿ ತಗೊಂಡು ಕೆತ್ತುತ್ತಿದ್ರು, ಪೆಟ್ಟ ಹಾಕುತ್ತಿದ್ರು. ಹೆಂಡತಿ ಅಲ್ಲೇ ಮನೆ ಮುಂದೆ ಕೂತು ಅಕ್ಕಿ ಹಸನ ಮಾಡ್ತಿದ್ಲು. ಅಕ್ಕಿ ಇವರು ಬಾಚಿ ತಗೊಂಡು ಮರದ ದಿನ್ನಿಗೆ ಪೆಟ್ಟು ಹಾಕ್ತಿದ್ರು. ಅವರ ಧರ್ಮಪತ್ನಿ ಅಕ್ಕಿ ಹಸನ ಮಾಡುತ್ತಿದ್ದಳು. ಆವಾಗ ಹಾದಿ ಹಿಡಿದು ಜನರು ಹೋಗುತ್ತಿದ್ರು ಬರ್ತಿದ್ರು, ಹೋಗುತ್ತಿದ್ರು ಬರ್ತಿದ್ರು. ಇವರೇನು ಪೆಟ್ಟು ಹಾಕ್ತಿದ್ರಲ್ಲ ಮರದ ದಿನ್ನಿ ಮ್ಯಾಲ ಕಾಲಿಟ್ಟು, ಆವಾಗ ಇವರ ಲಕ್ಷ್ಯ ಎಲ್ಲಿರ್ಬೇಕು? ಮರದ ದಿನ್ನಿ ಮ್ಯಾಗನ ಇರಬೇಕು. ಆಕಸ್ಮಿಕ ಹೋಗೋರ್ನ ಬರೋರ್ನ ನೋಡ್ಕೋತ ಪೆಟ್ಟು ಹಾಕಿದ್ರೆ ಪೆಟ್ಟು ಮರದ ದಿನ್ನಿಗೆ ಬೀಳೋದಲ್ಲ, ಕಾಲಿಗೆ ಬೀಳ್ತದ. ಇದನ್ನ ಗಮನಿಸಿದಳು ಹೆಂಡತಿ. ಆಶ್ಚರ್ಯ ಆತು ಹೆಂಡತಿಗೆ. ನಮ್ಮವರು ಶರಣರು, ಲಿಂಗ ಭಕ್ತರದಾರ, ಆದ್ರ ನಿಜವಾದ ಭಕ್ತನ ಲಕ್ಷ್ಯ ಮನಸ್ಸ ಎಲ್ಲಿರ್ಬೇಕು? ಕಾಯಕದ ಮೇಲಿರ್ಬೇಕು. ನಾವು ಏನು ಮಾಡ್ತೀವಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಚಲೋ ಆ ಕಾಯಕದಲ್ಲಿ ಕೆಲಸದಲ್ಲಿ ಮನಸ್ಸನ್ನು ತೊಡಗಿಸಿಕೊಂಡು ಮಾಡ್ತೀವಿ ಅನ್ನೋದು ಮಹತ್ವದ್ದು. ನೀವು ಎಷ್ಟು ತಾಸು ಪ್ರವಚನ ಕೇಳ್ತೀರಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಮನಸ್ಸು ಕೊಟ್ಟು ಕೇಳ್ತೀರಿ ಅನ್ನುವಂಥದ್ದು ಮಹತ್ವದ್ದು. ಈಗ ನಾವು ತಿಳ್ಕೊಂಡಿವಿ, ಏನು ಸಾಲೋಟಿಗೆ ಭಕ್ತರು, ಏನು ಭಕ್ತಿ, ಎಷ್ಟು ಚಂದ ಕೂತು ಕೇಳ್ತಾರಲ್ಲ. ಆ ಸವದತ್ತಿ ಎಲ್ಲಮ್ಮನ ಗುಡ್ಡದಾಗ ಬಂಡಿಗಲ್ಲು ಕುಂತಿರ್ತಾವ, ತಿಳಿತನ? ಅವು ಸ್ವಲ್ಪರ ಮಿಸ್ಗಾಡ್ತಾವನ, ಅಟ್ಟು ಚಂದ ಕೂತು ಕೇಳ್ತಾರ ಅಂತ ನಾವು ತಿಳ್ಕೊಂಡಿವಿ. ನಿಮ್ಮ ಶರೀರ ನನಗೆ ಕಾಣಿಸ್ತದ, ನನ್ನ ಶರೀರ ನಿಮಗೆ ಕಾಣಿಸ್ತದ, ಆದ್ರೆ ಮನಸ್ಸು ಕಾಣೋದಿಲ್ಲ. Body is present, mind is get out ಆಗಿತ್ತಂದ್ರೆ, ಎಲ್ಲೋ ಹೋಗಿತ್ತಂದ್ರೆ ನಿಮ್ಮ ಮನಸ್ಸು ನನಗೆ ಹೆಂಗೆ ಕಾಣಿಸ್ತದ? ಅದಕ್ಕೆ ಎಷ್ಟು ತಾಸು ಕೇಳ್ತೀವಿ ಅನ್ನೋದು ಮಹತ್ವದ್ದಲ್ಲ, ಎಷ್ಟು ಮನಸ್ಸು ಕೊಟ್ಟು ಕೇಳ್ತೀವಿ ಅನ್ನೋದು ಮಹತ್ವದ್ದು. ಹಾಗೆ ಇಲ್ಲಿ ಬಾಚಿ ಕಾಯಕದ ಬಸವಯ್ಯ ಕಾಯಕ ಮಾಡುತ್ತಿದ್ದಲ್ಲ, ಮನಸ್ಸು ಚಂಚಲಾಗಿತ್ತು. ಹೋಗೋರ್ನ ಬರೋರ್ನ ನೋಡ್ಕೋತ ಪೆಟ್ಟು ಹಾಕ್ತಿದ್ದ. ಇದನ್ನ ಹೆಂಡತಿ ನೋಡಿದಳು. ನೋಡಿ ಗಂಡನಿಗೆ ಉಪದೇಶ ಮಾಡ್ತಾಳೆ, ಶರಣರೇ, ನೀವು ಭಗವದ್ ಭಕ್ತರದಿರಿ, ಕಾಯಕ ನಿಷ್ಠರದಿರಿ, ಮತ್ತು ನಿಮ್ಮ ಮನಸ್ಸು ಕಾಯಕದ ಮ್ಯಾಲಿರಬೇಕು ಹೊರತು ಹೋಗೋರು ಬರೋರ ಕಡೆಗೆ ಇರಬಾರ್ದು ನಿಮ್ಮ ಮನಸ್ಸು. ಅವಾಗ ಹೇಳಿದ್ಲು, ಹಂಗಿದ್ರೆ ಏನಾಗ್ತದ ಅಂದ್ರವರು. ಅವಾಗ ಹೆಂಡತಿ ವಚನ ಬರೀತಾಳೆ, ಹಂಗೆ ಹೇಳಲಿಲ್ಲ ಉಪದೇಶ, ವಚನದ ಮುಖಾಂತರ ಹೇಳಿದ್ಲು. ಏನು? ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ಬಾಯಿ ತಪ್ಪಿ ನುಡಿಯಲು ನಾಲಿಗೆ ತಪ್ಪಿ ನುಡಿಯಲು ಬಾಯಿಗೆ ಮೂಲ, ಕರ್ಮಹರ ಕಾಳೇಶ್ವರ. ಎಷ್ಟು ಚಲೋ ಹೇಳ್ಯಾರ. ಭಾಳ ಮಾತು ಹೇಳಿಲ್ಲ ಹೆಣ್ಮಗಳು. ಯಾವ ಯೂನಿವರ್ಸಿಟಿಗೆ ಹೋಗಿಲ್ಲ, ಶಾಲಾ ಕಾಲೇಜು ಕಟ್ಟಿ ಏರಿಲ್ಲ, ಆದರೂ ಏನು ಅದ್ಭುತ ಮಾತು ಹೇಳ್ಯಾಳ ಹೆಣ್ಮಗಳು. ಗಂಡನಿಗೆ ಹೇಳಿದ್ಲು, ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ನಾಲಿಗೆ ತಪ್ಪಿ ನುಡಿಯಲು ಬಾಯಿಗೆ ಮೂಲ, ವೃತಹೀನನ ನೆರೆದಡೆ ನರಕಕ್ಕೆ ಮೂಲ ಕರ್ಮಹರ ಕಾಳೇಶ್ವರ. ಒಂದು ಕ್ಷಣ ಕೈ ತಪ್ಪಿತು ಅಂದ್ರೆ ಪೆಟ್ಟು ಮರದ ದಿನ್ನಿಗೆ ಬೀಳೋದಿಲ್ಲ, ಕಾಲಿಗೆ ಬೀಳುತ್ತದೆ. ಕಾಲಿಗೆ ಬಿದ್ದರೆ ಗತಿ ಏನಾದೀತು? ಹೆಂಡತಿ ವಚನದ ಮುಖಾಂತರ ಉಪದೇಶ ಮಾಡಕತ್ತಾಳ ಗಂಡನಿಗೆ. ಕಾಲಿಗೆ ಬಿದ್ದರೆ ಏನಾದೀತು? ಎಟ್ಟು ಅನಗೋಡದ ಪೆಟ್ಟು ಕಾಲಿಗೆ ಬಂದು ಬೆತ್ತು. ತಾನೇ ಸ್ವತಃ ತನ್ನ ಸೀರೆ ಹರಿದು ಒಯ್ದು ಗಂಡನ ಕಾಲಿಗೆ ರಕ್ತ ಚಿಮ್ಮಲಾರ್ದಂಗೆ ಕಟ್ಟಿದಳು. ನಾಲಿಗೆ ತುಪ್ಪಿ ನುಡಿಯಲು ಬಾಯಿಗೆ ಮೂಲ. ಆಕಸ್ಮಿಕ ಕೆಟ್ಟ ಶಬ್ದಗಳನ್ನು ಆಡಿದೇವಿ ಅಂದ್ರೆ ಅನ್ನೋದಲ್ಲ ಮನ್ಯಾಗ. ಹುಡುಗ ಸಣ್ಣದಿರ್ತದ, ಬಾಯಿ ತಪ್ಪಿ ನುಡಿತಿರ್ತದ, ಅಲ್ಲ ಸಲ್ಲದ ಶಬ್ದಗಳನ್ನು ಆಡ್ತಿರ್ತದ. ಅವಾಗ ಅಂತಿರ್ತಾರ ಮನ್ಯಾಗ ಹಿರಿಯರು, ಇರುದರ ಇಟ್ಟದನ ಎಂತೆಂಥ ಬೈಗಳ ಬೈತನ, ಬಾಯಿಗೆ ಹೊಡಿರಿ ಅಂತಾರೆ. ಮೈಗೆ ಹೊಡಿರಿ ಅಂತಾರನ, ಬಾಯಿಗೆ ಹೊಡಿರಿ ಅಂತಾರೆ. ಅದಕ್ಕೆ ಯಾವುದು ನುಡಿತದ? ಬಾಯಿ ನಾಲಿಗೆ ತಪ್ಪಿ ನುಡಿತಂದ್ರೆ ಏಟ್ ಎದಕ್ಕೆ ಬೀಳುತ್ತ? ಬಾಯಿಗೇನ ಬೀಳ್ತದ. ಅದಕ್ಕೆ ಆ ಹೆಣ್ಮಗಳಂದಳು, ನಾಲಿಗೆ ತಪ್ಪಿ ನುಡಿಯಲು ಬಾಯಿಗೆ ಮೂಲ, ವೃತಹೀನರ ನೆರೆದಡೆ ನರಕಕ್ಕೆ ಮೂಲ ಕರ್ಮಹರ ಕಾಳೇಶ್ವರ. ಏನು ಅದ್ಭುತ ವಚನ. ವೃತಹೀನರನ್ನ ನೆರೆಯಾಕ ಹೋಗಬೇಡ, ಕೆಟ್ಟವರ ಸಂಘವನ್ನು ಮಾಡಾಕ ಹೋಗಬೇಡ. ನೀನು ಕೆಟ್ಟವ್ರ ಸಂಘ ಮಾಡಿದೆ ಅಂದ್ರೆ ನರಕಕ್ಕೆ ಮೂಲ, ನರಕಕ್ಕೆ ಹೋಗುತ್ತಿದಿ, ಸ್ವರ್ಗ ಸುಖ ಸಿಗುವುದಿಲ್ಲ ಬದುಕಿನೊಳಗೆ. ಆದ್ದರಿಂದ ಮಾತಿನ ಮಹತಿಯನ್ನು ಅರಿತುಕೊಂಡು ಒಂದಿಷ್ಟು ಮಾತನಾಡೋದದ ಜಗತ್ತಿನೊಳಗೆ. ಅದಕ್ಕೇನು ಮಾಡೋದು?
ಬಾಯಿ ಕೊಟ್ಟನಂತ ತಿಳ್ಕೊಂಡು ಹೆಂಗಾರ ಮಾತಾಡೋದಲ್ಲ, ಸುಂದರವಾದ ಮಾತುಗಳನ್ನು ಆಡೋದು. ಕೆಲವರು ಮಾತಾಡ್ತಿರ್ತಾರೆ ನೋಡ್ರಿ, ಎಷ್ಟು ಚಲೋ ಮಾತುಗಳನ್ನು ಆಡ್ತಿರ್ತಾರೆ. ಈಗ ಸಣ್ಣ ಮಕ್ಕಳು ಇರೋದಿಲ್ಲ, ಅವು ಎಷ್ಟು ಚಂದ ಮಾತಾಡ್ತಿರ್ತಾವೆ. ಆ ಮಕ್ಕಳ ಮಾತು ಕೇಳಿದ್ರೆ ಇನ್ನೂ ಕೇಳಬೇಕಂತ ಅನಿಸ್ತದ. ಆದ್ರೆ ಆ ಮಕ್ಕಳಿಗೆ ಜನ್ಮ ನೀಡಿರ್ತಾನಲ್ಲ ಇವ, ಇವನ ಮಾತು ಕೇಳಿದ್ರಪ್ಪ ಅಂದ್ರೆ ಕೆಲಸಕ್ಕೆ ಬಾರದ ಮಾತು, ಮನೆಗೆ ಹೋಗಬಾರ್ದಂತ ಅನಿಸ್ತದ. ಅವ್ರ ಮನೆಗೆ ಅಂಥವ್ರ ಮನೆಗೆ ಹೋಗಬಾರ್ದಂತ ಅನಿಸ್ತದ. ಮಕ್ಕಳ ಮಾತು ಕೇಳಿದ್ರೆ ಹೋಗ್ಬೇಕನ್ನಿಸ್ತದ, ತಂದೆ ಮಾತು ಕೇಳಿದ್ರೆ ಹೋಗಬಾರ್ದಂತ ಅನಿಸ್ತದ. ಇದರ ಅರ್ಥ ಏನು? ಹೊಟ್ಯಾಗ ಹುಟ್ಟಿದ ಮಗುವಿಗೆ ಮಾತಾಡೋದು ಗೊತ್ತದ, ಇವನಿಗೆ ಗೊತ್ತಿಲ್ಲ. ತಗೊಂಡೇನು ಮಾಡೋದದ? ಅದಕ್ಕೆ ಮಾತು ಏನು ಮಾಡ್ತಾವು? ಮನುಷ್ಯನ ಬದುಕನ್ನು ಸ್ವರ್ಗ ಸುಖ ಹರುವಂಗೆ ಮಾಡುತ್ತವು, ನರಕವನ್ನೂ ಮಾಡ್ತವು, ಸ್ವರ್ಗವನ್ನೂ ಮಾಡ್ತವು. ಎರಡು ನಿಂದೆಯ ನುಡಿಗಳು ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಡ್ತಾವು. ಮತ್ತು ಇನ್ನೊಬ್ಬರಿಗೆ ನೋವು ಕೊಟ್ಟು ಏನು ಸಾಧಿಸ್ದಂಗಾಗ್ತದ? ಇನ್ನೊಬ್ಬರ ಮನಸ್ಸಿಗೆ ತ್ರಾಸಾಗುವಂಗ ಮಾತುಗಳನ್ನು ಆಡಿದ್ರೆ ಮಹಾದೇವ ಮೆಚ್ಚುತ್ತಾನೇನು? ಅದಕ್ಕೆ ನಾವು ಯಾರಿಗೂ ನೋವಾಗುವಂಥ ಮಾತುಗಳನ್ನು ಆಡಬಾರದು. ಅದಕ್ಕೆ ಅವ್ರು ಏನಂತಾರ ಸಂತರು ಶರಣರು, ನಿನಗೆ ಆಡಾಕ ಬಂದ್ರೆ ಚಲೋ ಮಾತು.